ಬಾಬು ಜಗಜೀವನ್ ರಾಮ್ ಭಾವಚಿತ್ರಕ್ಕೆ ಅವಮಾನ, ಪ್ರತಿಭಟನೆಗೆ ಇಳಿದ ದಲಿತಪರ ಸಂಘಟನೆಗಳು. ಎಸ್ ಮಾಜಿ ಉಪ ಪ್ರಧಾನಿ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರವನ್ನ ಕಿಡಿಗೇಡಿಗಳು ನಗರದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದ ಶೌಚಾಲಯಗಳ ಪಕ್ಕದಲ್ಲಿರುವ ಕಸದಲ್ಲಿ ಬಿಸಾಡಿರುವುದನ್ನು ಖಂಡಿಸಿ ಮಾದಿಗ ದಂಡೋರ ಹಾಗೂ ದಲಿತಪರ ಸಂಘಟನೆಗಳ ಪದಾಧಿಕಾರಿಗಳು ಭಾವಚಿತ್ರ ಬಿಸಾಡಿರುವ ಸ್ಥಳದಲ್ಲೇ ಕುಳಿತು ಕಾಲೇಜು ಪ್ರಾಂಶುಪಾಲರ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಚಿಂತಾಮಣಿ ನಗರದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದ ಪಕ್ಕ ಇರುವ ಶೌಚಾಲಯದ ಸಮೀಪವಿರುವ ಕಸದಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರವನ್ನ ಕಿಡಿಗೇಡಿಗಳು ಬಿಸಾಡಿ ಅವಮಾನ ಮಾಡಿರುವವರನ್ನ ಈ ಕೂಡಲೇ ಅಮಾನತುಗೊಳಿಸಿ ಅವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕೆಂದು ಪಟ್ಟು ಹಿಡಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಧಾವಿಸಿದ ಸರ್ಕಲ್ ಇನ್ಸ್ಪೆಕ್ಟರ್ ವಿಜ್ ಕುಮಾರ್ ಹಾಗೂ ಸಿಬ್ಬಂದಿ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಅವಮಾನ ಮಾಡಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಭರವಸೆ ನೀಡಿದರು. ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ಕೈಬಿಡಲಿಲ್ಲ. ಪ್ರತಿಭಟನಾ ಸ್ಥಳಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಉಮಾದೇವಿ ಭೇಟಿ ನೀಡಿ ಕಸದಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರ ಬಿಸಾಡಿರುವವರ ವಿರುದ್ಧ ತನಿಖೆಯನ್ನ ನಡೆಸಿ ಕಾನೂನು ಕ್ರಮ ಜರುಗಿಸುವ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು.
ಅವ್ರು ಏನ್ ರೆಸ್ಪಾನ್ಸಿಬಲ್ ಕೊಡ್ತಾರೆ ಕೊಡ್ಲಿ, ಇಲ್ಲ ತಾವು ಆಕ್ಷನ್ ಮಾಡ್ಬಿಟ್ಟು ಅವರು ಅವ್ರನ್ನ ಸಸ್ಪೆಂಡ್ ಮಾಡ್ಬಿಟ್ಟು ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ತೀರಾ? ಜವಾಬ್ದಾರಿ ನೀವು ತಗೊಳ್ತೀರಾ? ತಾವು ಜವಾಬ್ದಾರಿ ವಹಿಸ್ಕೊಂಡಿದ್ದೀರಿ.
ಸರ್, ಜವಾಬ್ದಾರಿ
ವಹಿಸ್ಕೊಂಡಿರೋದು ಯಾರು?
ಸರ್ ಖಂಡಿತ
ಇಲ್ಲಿ ಇಕ್ಕಿರೋದು ಯಾರು? ಒಂದು ಪಾಯಿಂಟ್ ಅಷ್ಟೇ ಬೇಕಾಗಿರೋದು ನಮ್ಗೆ. ನಿಮ್ಗೆ ಅರ್ಥ ಆಗ್ತಾ ಇದೆ, ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ನೀವೇ ಕ್ರಮ ವಹಿಸ್ತೀರಾ? ತಾವು ಕ್ರಮ ವಹಿಸ್ತೀರಾ? ನೀವು ಜವಾಬ್ದಾರಿ ತಗೊಂಡು ಕ್ರಮ ವಹಿಸ್ತೀರಾ?
ನೋಟಿಸ್ ತಂದಿಲ್ಲ ನಾವು ಅದನ್ನ. ಅಂದ್ರೆ ನಾವು ಬಂದಾಗ ಆ ಕಡೆ ಇರಲಿಲ್ಲ. ಅಂದ್ರೆ ನಾನು ಏನಿಲ್ಲಿಗೆ ಆಕ್ಚುಲಿ ವಿಸಿಟ್ ಅಂದ್ರೆ ಕ್ಲಾಸಸ್ನ ನಾವು ರೌಂಡ್ಸ್ ಮಾಡ್ತೀವಿ, ಚೆಕ್ ಮಾಡ್ತೀವಿ. ಇಲ್ಲಿ ಎಕ್ಸ್ಟ್ರಾ ಕ್ಲಾಸಸ್ ಮಾತ್ರ ಇಲ್ಲಿ ಮಕ್ಕಳು ಬರುವಂಥದ್ದು. ಟೀಚರ್ ಬರ್ತಾರೆ, ಮಕ್ಕಳು ಬರ್ತಾರೆ, ಕ್ಲಾಸ್ ಮುಗಿಸ್ಕೊಂಡು ಹೋಗ್ತಾರೆ. ಅಷ್ಟು ಬಿಟ್ಟರೆ ಬೇರೆ ಇಲ್ಲೇನು ನಮ್ಗೆ ಆಕ್ಚುಲಿ ಇಲ್ಲಿ ಏನಾಗ್ತಿದೆ ಅನ್ನೋದು ನಾವು ಈ ಕಡೆಗೆ ಬಂದ ಈ ಕಡೆಗೆ ನಾನು ಫೋರ್ ಡೇಸ್ ಬ್ಯಾಕ್ ಬಂದಿದ್ದೆ, ಅಂದರೆ ಮಂಗಳವಾರ. ಅವತ್ತೇನು ಇರಲಿಲ್ಲ ಸರ್, ಇಲ್ಲ
ಹೌದು. ಇವಾಗ ಅವರು ಆರೋಪ ಮಾಡ್ತಾರೆ ಸರ್, ಮೂರ್ನಾಲ್ಕು ದಿನದಿಂದ ಇಲ್ಲೇ ಇದೆ ಫೋಟೋ ಅಂತ ಹೇಳ್ತಾರೆ.
ಸರ್, ಇಲ್ಲ ಖಂಡಿತವಾಗ್ಲೂ. ಯಾಕೆ ಅಂತಂದ್ರೆ ಎನ್ ಎಸ್ ಎಸ್ ಮಕ್ಕಳು ತಂದು ನಾವು ಆಕ್ಚುಲಿ ಸ್ವಚ್ಛತೆ ಮಾಡಿಸ್ತಿರ್ತೀವಿ. ಇದೆಲ್ಲ ತುಂಬ ಗಿಡ ಎಲ್ಲ ಅಂದ್ರೆ ಇದೆಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಎಲ್ಲ ಮಾಡಿಸ್ಬೇಕಾದ್ರೆ ನಾನು ಬಂದಿದ್ದೆ, ನಮ್ಮ ಟೀಚರ್ಸ್ ಇದ್ರು. ಆಗ ಆ ಥರದ್ದು ಯಾವುದು ಗಮನಕ್ಕೆ ಬಂದಿಲ್ಲ. ಜೊತೆಗೆ ಅಲ್ಲಿ ಇರಲೂ ಇಲ್ಲ. ಇದ್ದು ಆ ಥರ ಒಂದು ವೇಳೆ ಇದ್ದಿದ್ದಿದ್ರೆ ನಮಗೆ ಗಮನಕ್ಕೆ ಬಂದಿದ್ರೆ ಖಂಡಿತವಾಗ್ಲೂ ನಾವು ಅದನ್ನ ಅಲ್ಲಿ ಇರೋದಕ್ಕೆ ಬಿಡ್ತಾನೆ ಇರಲಿಲ್ಲ.
ಸರ್ ಆಕ್ಚುಲಿ
ಅಲ್ಲೇ ಇತ್ತು ಅಂತ ನನಗೆ ಹೇಳಿದ್ದಾರೆ.
ಇದೆ ಇದೆ ಮೇಡಮ್ ಹೇಳಿ.
ಅಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಎಲ್ಲಿತ್ತು ಅನ್ನೋದ್ರ ಬಗ್ಗೆ ನನಗೆ ಈಗ ತಹಸೀಲ್ದಾರ್ ಹೇಳಿದ್ದಕ್ಕೆ ಒಂದಲ್ಲಿ ಏನಾಗ್ತಾ ಇದೆ ಗಲಾಟೆ, ಒಂದು ವಿಸಿಟ್ ಮಾಡಿ ರಿಪೋರ್ಟ್ ಮಾಡಿ ಮೇಡಮ್ ಅಂದಿದ್ದಕ್ಕೆ ನಾನು ಬಂದಿದ್ದು. ಸೊ ಈ ಕಾಲೇಜು ನನ್ನ ಕಂಟ್ರೋಲಲ್ಲಿ ಇರೋದಿಲ್ಲ, ಪಿ ಯುದು ಡಿಗ್ರಿ ಕಾಲೇಜು ನನ್ನ ಕಂಟ್ರೋಲಲ್ಲಿ ಇರೋದಿಲ್ಲ.
ಅವರು ಮಾಡಿಸಿರೋದು, ಒಳಗಡೆ ಹೋಗಿ ಎಲ್ಲ ಕ್ಲೀನ್ ಮಾಡಿಸಿರೋದು.
ಹ್ಮ್
ಮತ್ತೆ ಅವ್ರಿಗೆ ಗೊತ್ತಿರ್ತದೆ ಮೇಡಮ್, ಏನೇನಿತ್ತು ಏನು.
ಸರ್, ಯಾವತ್ತು ಕ್ಲೀನಿಂಗ್ ಕ್ಲೀನಿಂಗ್ ಯಾವಾಗ ಮಾಡ್ತಿದ್ರು ಅವರು?
ಸರ್, ಪ್ರಶ್ನೆ ಪ್ರಶ್ನೆ ಬಂದು ಫೋಟೋ ಇತ್ತ ಇಲ್ವಾ ನೀವು ಕೊಟ್ಟಾಗ ಅಷ್ಟೇ.
ನಾನು ಹೇಳ್ತಾ ಇರೋದು ಕೇಳ್ತಾ ಇರೋದು ಏನು ಅಂದ್ರೆ, ನೀವು ಹ್ಯಾಂಡ್ ಓವರ್ ಮಾಡುವಾಗ ನಿಮಗೆ ಸಂಬಂಧಪಟ್ಟಿದ್ದು ಏನೇನು ವಸ್ತುಗಳಿತ್ತು ಅದನ್ನ ನೀವ್ ಏನ್ ಮಾಡ್ಕೊಂಡ್ರಿ, ಆ ಟೈಮಲ್ಲಿ ಏನ್ ಗಮನಿಸ್ಕೊಂಡ್ರೆ ಅದ್ ನೀವೇ ಹೇಳ್ಬೇಕು ಅಂತ ಹೇಳ್ತಾರೆ ಪ್ರಿನ್ಸಿಪಲ್.
ಅರ್ಥ ಆಯ್ತು, ಅರ್ಥ ಆಯ್ತು. ಪ್ರಿನ್ಸಿಪಾಲ್ ಕೇಳ ಪ್ರಿನ್ಸಿಪಾಲ್ ಕೇಳಬೇಕು ಮೇಡಮ್, ಯಾಕಂದ್ರೆ ನಾನು ಇವತ್ತು ಚಾರ್ಜ್ ತೊಗೊಂಡಿರೋದು. ಅವ್ರೇನೋ ರಜೆ ಹಾಕಿರೋದ್ರಿಂದ ನಾನು.
ಇಲ್ಲ ಇಲ್ಲ, ನೀವು ಆಕ್ಚುಲಿ ಮೊದಲು ಇಂಟರ್ನಲ್ಸು ಅಡ್ಮಿಷನ್ ವಿಚಾರ ಮಾತಾಡಿದ್ರೆ ಅದಕ್ಕೆ ಇಲ್ಲ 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 ಇಲ್ಲ
ಸರ್, ನಾನು ಪ್ರೂಫ್ ತೋರಿಸ್ತೀನಿ, ನಾನು ಪ್ರೂಫ್ ತೋರಿಸ್ತೀನಿ.
ಅಲ್ಲ ಅಲ್ಲ, ಮಾತಾಡ್ಲಿ, ಒಂದ್ ಅವಕಾಶ ಒಂದ್ ಅವಕಾಶ ಕೊಡೋಣ.
ಜನಗಳಿಗೆ ಎಷ್ಟು ಕೊಟ್ಟಿದ್ದೀರಾ? ಜನಗಳಿಗೆ ಎಷ್ಟು ಕೊಟ್ಟಿದ್ದೀರಾ? ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಎಷ್ಟು ಕೊಟ್ಟಿದ್ದೀರಾ? ನಾನು ಪ್ರೂಫ್ ತೋರಿಸ್ತೀನಿ.
ಯಾಕೆ ಅಂತಂದ್ರೆ ಪ್ರತಿಯೊಂದನ್ನು ನಾವು ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡೇ ಮಾಡ್ಕೊಳ್ತೀವಿ. ಆಮೇಲೆ ಅದ್ರ ಬಗ್ಗೆ ದಯವಿಟ್ಟು ನೀವು ಇದು. ಆಮೇಲೆ ಅಡ್ಮಿಷನ್ ವಿಚಾರಕ್ಕೆ ಬಂದ್ರೆ ನಾವು ಯಾರೊಬ್ಬ ಕ್ಯಾಂಡಿಡೇಟ್ ಅದು ಯಾರೇ ಆಗಿರಲಿ, ಅವರು ಅವರು ಇವರು ಅಂತಲ್ಲ, ಯಾ ಇದು ನಮ್ಮದು ಸರ್ಕಾರಿ ಕಾಲೇಜು, ಇದಕ್ಕೆ ಅಡ್ಮಿಷನ್ ಲಿಮಿಟ್ ಇಲ್ಲ. ಬಿ ಸಿ ಎಗೆ ಮಾತ್ರ ಲಿಮಿಟ್ ಇದೆ. ಬಿ ಸಿ ಎಗೆ ನಾವು ನೂರು ಮಾತ್ರ ಅಡ್ಮಿಷನ್ ಮಾಡ್ಕೋಬೇಕು. ಅದು ನೂರು ಆಗೋಗಿ ಅಂತ.